ಅವ್ರನ್ನ ನಿರ್ದೇಶಕರು ಬರಬೇಕು, ನಿರ್ದೇಶಕರು ನಿರ್ಮಾಪಕರು.
ಹೀರೋ ಒಂದು ಚೇರಲ್ಲಿ ಕಟ್ಟಾಕಿರ್ತೀವಿ, ದಾರದಲ್ಲಿ ಸುತ್ತಿರ್ತೀವಿ. ಅದು ಅವ್ರಿಗೆ ಜನ್ವಾರ ಅಂತ ಅವರು ಪಾಯಿಂಟ್ ಆಫ್ ವ್ಯೂ ಮಾಡ್ತಾ ಇದ್ದಾರೆ. ನಾವು ಜನ್ವಾರ ನೀವು ಸುತ್ತಾಕಿದ್ದೀರಾ, ಜನ್ವಾರ ಸುತ್ತಾಕಿದ್ದೀರಾ, ಅದೊಂದು ಪಾಯಿಂಟ್ ಆಫ್ ಮಾಡ್ತಾ ಇದ್ದಾರೆ.
ನಾವು 50 ಜನ ಎಲ್ಲ ಬರಲ್ಲ ಸರ್ ಒಳಗೆ, 50 ಜನ ಬರಲ್ಲ.
ಒಂದ್ ನಿಮಿಷ ಹೇಳೋದು ಕೇಳಿ. ನಾನು 50 ಜನ, 100 ಜನ.
ಪೊಲೀಸು ಅಂದರೆ ಯಶವಂತ್ ಶೆಟ್ಟಿ ಒಂದು ಕ್ಯಾರೆಕ್ಟ್ರು ರುದ್ರಾಕ್ಷಿ ಹಾಕೊಂಡಿರ್ತಾರೆ ಮತ್ತು ಮಣಿ ದಾರ ಹಾಕೊಂಡಿರ್ತಾರೆ. ಅದರಲ್ಲಿ
ಅಂದ್ರೆ ಪದೇ ಪದೇ ಬ್ರಾಹ್ಮಣರನ್ನೇ ತಗೊಂಡು ಯಾಕೆ ಈ ತರ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅನ್ನೋ ತರ.
ಒಂದು ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಯ್ ಹಲೋ ನಮಸ್ಕಾರ friends, welcome back to Cini Journey. ಇವತ್ತಿನ ಸಿನಿ ಜರ್ನಿಲಿ ಏನು ಅಪ್ಡೇಟ್ ಇದೆ ಅಂತಂದ್ರೆ, dhairyam sarvatra sadhanam ಈ ಸಿನಿಮಾದ ಒಂದು ಟ್ರೈಲರ್ ರಿಲೀಸ್ ಆಗಿದೆ, ಹಾಗೆ ಟೀಸರ್ ಕೂಡ ರಿಲೀಸ್ ಆಗಿ ಒಂದು ಸದ್ದು ಮಾಡ್ತಾ ಇದೆ. ಆದ್ರೆ ಇವಾಗ ಒಂದು ಸಿನಿಮಾಗೆ ಇಲ್ಲ ಒಂದು ಆ ಟ್ರೈಲರ್ನ ನೋಡಿ ಇನ್ನೊಂದು ದೊಡ್ಡದಾಗಿ ಒಂದು ಸದ್ದು ಆಗ್ತಾ ಇದೆ. ಅದೇನಂತ ಗೊತ್ತಾ ನಿನ್ಗೆ?
ಸದ್ದು ಅನ್ನೋದಕ್ಕಿಂತ ಈಗ ನೀನ್ ಟ್ರೇಲರ್ ನೋಡಿದ್ಯಾ?
ಹೌದು, ನಾನು ನೋಡಿದ್ದೀನಿ.
ಸೊ ಸದ್ದು ಅನ್ನೋದಕ್ಕಿಂತ ಅದನ್ನ ಮೂವಿನ ನಿಲ್ಲಿಸ್ಬೇಕು, ಅದ್ರಲ್ಲಿರೋ ಕೆಲವೊಂದು ಸೀನ್ಗಳನ್ನ ಕಟ್ ಮಾಡ್ಬೇಕು ಅಂತ ಒಂದು ಸಂಘದಿಂದ ಬಂದು ಕರ್ನಾಟಕ ವಾಣಿಜ್ಯ ಚಿತ್ರಮಂಡಳಿಗೆ ಮನವಿ ಪತ್ರನ ಕೊಟ್ಟಿದ್ದಾರೆ. ಸೊ ಸಿಂಪಲ್ ಆಗಿ ವಿಷಯ ಇಷ್ಟೇ. ಈಗ ಅದರಲ್ಲಿ yash shetty ಅವರು ಪೊಲೀಸ್ ಪಾತ್ರದಲ್ಲಿ ಒಂದು ಕಾಣಿಸ್ಕೊಂಡಿದ್ದಾರೆ. ಆ ಟ್ರೇಲರ್ ಅಲ್ಲಿ ನೋಡ್ತಾ ನೋಡ್ತಾ ಅವರು ಇರೋ ಟೈಮಲ್ಲೆಲ್ಲ ಒಂದು ರುದ್ರಾಕ್ಷಿ ಮಣಿ ಹಾಕೊಂಡಿದ್ದಾರೆ ಕತ್ತಲ್ಲಿ.
ಹಾಗೆ ಒಂದು ಮಿಸ್ಬಿಹೇವ್ ತರ ಅಂತಂದ್ರೆ ಆ ಸಿನಿಮಾದಲ್ಲಿ ಅಂತಂದ್ರೆ ನಾವು ಅದೆಲ್ಲ ಹೇಳಕ್ಕಾಗಲ್ಲ.
ಬಟ್ ಟ್ರೇಲರ್ ಅಲ್ಲಿ ಅವರು ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಾರೆ ಅಂತ ಒಂದು ಅದು ಒಂದು ಅವ್ರ ಕ್ಯಾರೆಕ್ಟರ್ ಹಂಗಿರುತ್ತೆ ಅನ್ಸುತ್ತೆ ಆಲ್ಮೋಸ್ಟ್.
ಖಂಡಿತ.
ಒಂದು ಸಿನಿಮಾ ಅಂತ ಬಂದಾಗ ಒಂದು ಕ್ಯಾರೆಕ್ಟರ್ ಅಂತಾನೆ ಹಂಗೆ ಇರುತ್ತೆ ಅಂತ ಹೇಳ್ಬೋದು.
ಆದ್ರೆ ಅದೇ ಈಗ ಆ ಸೀನ್ ನ ನೋಡ್ಬಿಟ್ಟು ಈ ಸೀನ್ ನ ಕಟ್ ಮಾಡ್ಬೇಕು, ಪೊಲೀಸು ಹಿಂಗ್ ಮಾಡ್ತಾರ, ರುದ್ರಾಕ್ಷಿ ಏನಕ್ಕೆ ಹಾಕೋಬೇಕು ಅನ್ನೋದಕ್ಕೆ ಒಂದು ಬ್ರಾಹ್ಮಣರ ಒಂದು ಸಂಘ ಬಂದು ಇವಾಗ ಒಂದು
ಆ ಒಂದು ಸೀನ್ಗಳನ್ನ ಕಟ್ ಮಾಡಿ ಅಂತ ಎಲ್ಲ ಬಂದಿದ್ದಾರೆ. ಸೊ ಈಗ ಆ ಸೀನ್ಗಳನ್ನ ಕಟ್ ಮಾಡ್ತಾ ಹೋದ್ರೆ ಸಿನಿಮಾ ತಂಡಕ್ಕೆ ಎಷ್ಟು ಹೊಡೆತ ಬೀಳುತ್ತೆ ಅಥವಾ ಸಿನಿಮಾ ತಂಡಕ್ಕೆ ಎಷ್ಟು ಪರಿಣಾಮಕಾರಿ ಆಗುತ್ತೆ ಗೊತ್ತಿಲ್ಲ.
ಹೌದು,
ಇದು ಇಷ್ಟೇ, ಇಷ್ಟು ವಿಷಯಕ್ಕೆ ಏನಂದ್ರೆ ಈ ಸಿನಿಮಾ ನಿಲ್ಸಿ ಈ ತರ ಬಿಡಬಾರ್ದು ಅಂತ ಅಂದ್ಬಿಟ್ಟು ಅವರು ಮನವಿ ಪತ್ರ ಕೊಡೋದಿಕ್ ಬಂದಿದ್ರು. ವಾಣಿಜ್ಯ ಚಲನಚಿತ್ರ ಮಂಡಳಿ ಮುಂದೆನೆ ತುಂಬಾ ಪೊಲೀಸರು ಎಷ್ಟೋ ಮನವಿ ಮಾಡೋದಕ್ಕೆ ಒಂದು ಪ್ರಯತ್ನ ಪಟ್ರು.
ಪ್ರಯತ್ನ ಎಲ್ಲ ಪಡ್ತಾ ಇದ್ರು.
ಹಂಗೆ ಇದ್ರ ಬಗ್ಗೆ, ಈ ಒಂದು ವಿಷಯದ ಬಗ್ಗೆ ಡೈರೆಕ್ಟರ್ಗೂ ಸುಮಾರು ಸಲ ಫೋನ್ ಕಾಲ್ಗಳು ಹೋಗಿತ್ತು. ಹಾಗೆ ಇನ್ನು ಡೈರೆಕ್ಟರ್ಗಳಿಗೆ ಈ ತರ ನಿಲ್ಸಿ ಅಂತ ಒಂದು ಯಾರು ಫೋನ್ ಕಾಲ್ ಮಾಡಿದ್ರು ಅಂತ ಹೇಳ್ತಾ ಇದ್ರು. ಬನ್ನಿ, ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಆ ಡೈರೆಕ್ಟ್ರು ನಮ್ಮ ಒಂದು ಇದಕ್ಕೆ ಸಂದರ್ಶನ ಕೊಟ್ಟಿದ್ದಾರೆ.
ಆ
ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ಅಂತ ಅವ್ರ ಹತ್ರನೇ ಕೇಳೋಣ.
ನೋಡ್ಕೊಬರೋಣ.
ಸರ್ ಹೇಳಿ, ಏನಾಯ್ತು?
ಹೇಳಿ ಸರ್. ಇವತ್ತು ಬ್ರಾಹ್ಮಣ ಸಂಘಟನೆಯವರು ಬಂದು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಯಾವ ಕಾರಣಕ್ಕಾಗಿ ಪ್ರೊಟೆಸ್ಟ್ಗೆ ಇಳಿದಿರುವಂಥದ್ದು? ಏನು ರೀಸನ್ಗೋಸ್ಕರ ಇವತ್ತು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು?
ನಿನ್ನೆ ಒಂದು 8 ಗಂಟೆ ಆಗಿರ್ಬೋದು ಮೇಡಮ್, ನೈಟ್ 8, 8:30 ಆಗಿರ್ಬೋದು. ಒಬ್ಬರು ಫೋನ್ ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಒಂದು 2 ಸತಿ ಫೋನ್ ಮಾಡಿದ್ರು. ಆಮೇಲೆ ನಾನು ಫೋನ್ ಅಟೆಂಡ್ ಮಾಡಿದೆ. ಆಮೇಲೆ ಅವ್ರು ಹೇಳ್ತಾರೆ, ನಾನು ಅಖಿಲ ಬ್ರಾಹ್ಮಣ ಕರ್ನಾಟಕ ಅಖಿಲ ಬ್ರಾಹ್ಮಣ ಸಭಾ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ನಿಮ್ಮ ಸಿನಿಮಾದಲ್ಲಿ ಈ ಥರ ಬ್ರಾಹ್ಮಣ ನಿಂದನೆ ಮಾಡಿದ್ದೀರಾ ಮತ್ತು ರುದ್ರಾಕ್ಷಿನ ಮತ್ತು ಬೇರೆ ಬೇರೆ ಎಲ್ಲ ತುಂಬ ಬೇರೆ ಥರ ಬಳಸಿದ್ದೀರಾ ಅಂದರು. ನಾನು ಅದಕ್ಕೆ ಇಲ್ಲ, ನಾವು ಆ ಥರ ಏನು ಬಳಸಿಲ್ವಲ್ಲ, ನೀವೆಲ್ಲಿ ನೋಡಿದ್ರಿ, ಇನ್ನೂ ನಮ್ಮ ಸಿನಿಮಾ ರಿಲೀಸೇ ಮಾಡಿಲ್ಲ, 23ನೇ ತಾರೀಕು ಸಿನಿಮಾ ರಿಲೀಸ್ ಇದೆಯಲ್ಲ ಅಂದೆ. ಇಲ್ಲ, ನಾವು ಟ್ರೈಲರು ಟೀಸರೆಲ್ಲ ನೋಡಿದ್ದೀವಿ, ನೀವು ಇದನ್ನು ಈಗಲೇ ಸರಿ ಮಾಡಬೇಕು, ಮತ್ತು ನಾಳೆ ದೊಡ್ಡ ಹೋರಾಟ ಮಾಡ್ತಿದ್ದೀವಿ, ಇದು ಏನು ಫಿಲಮ್ ಚೇಂಬರ್ ಹತ್ರ ಅಂತಂದರು. ನಾನು ಆಮೇಲೆ ಅವ್ರು ಮಾತಾಡ್ತಾ ಮಾತಾಡ್ತಾ ಅಂತಾರೆ, ಸಿನಿಮಾ ನಿಲ್ಲಿಸ್ತೀನಿ ನಾನು, ಸಿನಿಮಾ ಸ್ಟೇ ತರ್ತೀವಿ, ನಾವು ಸಿನಿಮಾ ರಿಲೀಸ್ ಮಾಡೋಕ್ಕೆ ಬಿಡಲ್ಲ ಅಂದರು. ನಾನು ಆಮೇಲೆ ಕೇಳಿದೆ, ಯಾಕೆ ಹಂಗೆ ಸ್ಟೇ ತರ್ತೀರ ನೀವು, ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ಕೊಂಡಿರ್ತೀವಿ, ನೀವು ಟ್ರೈಲರು ಟೀಸರ್ ರಿಲೀಸಾಗಲೇ 15 ದಿನ ಆಯಿತು, ನೀವು ಆವಾಗಲೇ ಬಂದು ಕೇಳಬೇಕಾಗಿತ್ತು, ಅದನ್ನು ಬಿಟ್ಟು ಇವಾಗ ಕೇಳ್ತಿದ್ರೆ ಅದು ಯಾವ ನ್ಯಾಯ ಅಂತಂದೆ. ಇಲ್ಲ, ನಾನು ನಾಳೆ ಬರ್ತೀವಿ, ಇದ್ರ ಹತ್ರ ನಾವು ಇದು ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದ್ರು. ಅದಾದಮೇಲೆ ಮತ್ತೆ ಇನ್ನೊಂದಿಬ್ಬರು ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು. ಫೋನ್ ಮಾಡಿ ಒಂದು ಆಡಿಯೋ ನೋಟ್ ಕಳಿಸ್ತಾರೆ ನನಗೆ. ಆಡಿಯೋ ನೋಟಲ್ಲಿ ಏನಿದೆ ಅಂದರೆ, ನಾನೆಲ್ಲ ಮೀಡಿಯಾದವರಿಗೆಲ್ಲ ಕಳಿಸಿದ್ದೀನಿ ಆಡಿಯೋ ನೋಟು. ಏನಂತಂದರೆ, ಅವರು ಅವ್ರ ಗ್ರೂಪ್ಗಳಿಗೆ ಕಳಿಸಿರೋದು, ಅಂದರೆ ನಾವು ಈ ಥರ ಒಂದು ಬ್ರಾಹ್ಮಣ ಹಿಂದೂ ಮಹಾಸಭಾನ ಏನೋ ಹೇಳಿದ್ರು, ಅದು ಆಡಿಯೋದಲ್ಲಿ ಇದೆ ಲಾಸ್ಟಲ್ಲಿ, ಹಿಂದೂ ಮಹಾಸಭಾದಿಂದ ನಾವು ಮಾತಾಡ್ತಾ ಇರೋದು, ಈ ಥರ dhairyam sarvatra sadhanamಮಿಂದ ಈ ಥರ ನಮ್ಮ ಬ್ರಾಹ್ಮಣ ಜಾತಿಗೆ ಇದಾಗಿದೆ ಮತ್ತು ಹಿಂದೂ ಧರ್ಮಕ್ಕೆ ಇದಾಗಿದೆ, ಹಾಗಾಗಿ ನಾಳೆ ಕರೆಕ್ಟಾಗಿ ಮಧ್ಯಾಹ್ನ 2 ಗಂಟೆಗೆ ವಾಣಿಜ್ಯ ಮಂಡಳಿ ಹತ್ರ ಧರಣಿ ಕೂತ್ಕೊಬೇಕು ಎಲ್ಲರೂ ಅಂತ ಹೇಳ್ಬಿಟ್ಟು ಅವ್ರ ಗ್ರೂಪ್ಗಳಿಗೆ ಅವ್ರು ಕಳಿಸ್ಕೊಂಡಿರೋದು. ಅದೊಂದು ಆಡಿಯೋ ನೋಟ್ ನನ್ಗೆ ಕಳಿಸಿದ್ರು.
ಸರ್, ಇವಾಗ ಯಾವ ದೃಶ್ಯ ಅಂದರೆ ಸಿನಿಮಾ ರಿಲೀಸ್ ಆಗಿಲ್ಲ, ಟ್ರೈಲರ್ ಮತ್ತು ಟೀಸರ್ ನೋಡಿ ನಾವು ಪ್ರೊಟೆಸ್ಟ್ಗೆ ಮುಂದಾಗಿರೋದು ಅಂತ ಹೇಳ್ತಾ ಇದ್ದಾರೆ ಅಖಿಲ ಬ್ರಾಹ್ಮಣ ಸಂಘಟನೆಯ ಸದಸ್ಯರುಗಳಾಗಿರ್ಬೋದು, ಯಾರು ನಿಮ್ಗೆ ಗೊತ್ತಿಲ್ಲ ಹೆಸರು, ಬಟ್ ಯಾವ ದೃಶ್ಯ ಆಗಿರ್ಬೋದು?
ಓಕೆ, ಅನಂತು ಮೂರ್ತಿ ಅಮ್ಮ, ನನಗೆ ಗೊತ್ತು ಅವ್ರ ಹೆಸರು ಪರ್ಟಿಕ್ಯುಲರ್ 2 ಸತಿ ಒತ್ತಿ ಅನಂತು ಮೂರ್ತಿ ಅಂತ ಒತ್ತಿ ಒತ್ತಿ 2 ಸತಿ ಹೇಳಿದ್ದಾರೆ. ಅಂದರೆ ಅವರು ಡಿಸಿಗ್ನೇಷನು ಮತ್ತು ಹೆಸರನ್ನ 2 ಸತಿ ಒತ್ತಿ ಒತ್ತಿ ಹೇಳಿದ್ದಾರೆ. ನಾನು ಈ ಥರ ರಾಷ್ಟ್ರೀಯ ಅಧ್ಯಕ್ಷ ಅನಂತು ಮೂರ್ತಿ ಅಂತ ಮಾತಾಡ್ತಾ ಇದ್ದೀನಿ, ನೀವು ಮಾತಾಡಲೇಬೇಕು ಈಗ ನನ್ನ ಹತ್ರ ಅಂದರು. ನಾನು ಹಂಗಾದ್ರೂ ಹೇಳಿದೆ ಅವ್ರಿಗೆ, ಇಲ್ಲ ಒಂದು 2 ನಿಮಿಷ ಟೈಮ್ ಕೊಡಿ ನನಗೆ, ಒಂದು 5 ನಿಮಿಷ ನಾನೆಲ್ಲ ಹೊರಗಡೆ ಇದ್ದೀನಿ, ಆಮೇಲೆ ಮಾಡ್ತೀನಿ ಅಂದೆ. ಇಲ್ಲ, ಈಗ ಮಾತಾಡಲೇಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ ಅವರು.
ಅಲ್ಲ ಸರ್, ಯಾವ ದೃಶ್ಯಕ್ಕೆ ಅಂದರೆ ಎಸ್ಪೆಷಲಿ ಯಾವ ದೃಶ್ಯವನ್ನ ನೋಡಿ ಅವರು ಈ ಥರ ಹೋರಾಟಕ್ಕೆ ಮುಂದಾಗಿರೋದು, ಪ್ರತಿಭಟನೆಗೆ ಮುಂದಾಗಿರೋದು?
ಈಗ ನಾವು ಟ್ರೈಲರಲ್ಲಿ ಒಂದು ಹೀರೋ ಒಂದು ಚೇರಲ್ಲಿ ಕಟ್ಟಾಕಿರ್ತೀವಿ, ದಾರದಲ್ಲಿ ಸುತ್ತಿರ್ತೀವಿ, ಅದು ಅವ್ರಿಗೆ ಜನ್ವಾರ ಅಂತ ಅವರು ಪಾಯಿಂಟ್ ಆಫ್ ವ್ಯೂ ಮಾಡ್ತಾಯಿದ್ದಾರೆ. ನಾವು ಜನ್ವಾರ ನೀವು ಸುತ್ತಾಕಿದ್ದೀರಾ, ಜನ್ವಾರ ಸುತ್ತಾಕಿದ್ದೀರಾ, ಅದೊಂದು ಪಾಯಿಂಟ್ ಆಫ್ ವ್ಯೂ ಮಾಡ್ತಾಯಿದ್ದಾರೆ. ಆಮೇಲೆ ಒಂದು ಪೊಲೀಸು ಅಂದರೆ ಯಶವಂತ್ ಶೆಟ್ಟಿ ಒಂದು ಕ್ಯಾರೆಕ್ಟ್ರು ರುದ್ರಾಕ್ಷಿ ಹಾಕ್ಕೊಂಡಿರ್ತಾರೆ ಮತ್ತು ಮಣಿ ದಾರ ಹಾಕ್ಕೊಂಡಿರ್ತಾರೆ. ಅದರಲ್ಲೊಂದು ಅಟೆಂಪ್ಟ್ ಮಾಡ್ತಾರೆ, ರೇಪ್ ಅಟೆಂಪ್ಟ್ ಮಾಡ್ತಾರೆ, ಅದು ಟ್ರೈಲರಲ್ಲಿದೆ. ಅದನ್ನ ಇಟ್ಕೊಂಡು ಹೆಣ್ಮಕ್ಳನ್ನ ರುದ್ರಾಕ್ಷಿ ಹಾಕ್ಕೊಂಡು ಹಿಂಗೆ ಮಾಡ್ತಾಯಿದ್ದೀರಾ, ಆ ಥರ ಎಲ್ಲ ಇದು ಮಾಡ್ತಾಯಿದ್ದಾರೆ.
ಓಕೆ ಸರ್, ಇವಾಗ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ?
ಇಲ್ಲ, ಮುಂದೆ ಏನಿಲ್ಲ. ನಾನು ಅದಕ್ಕೇ ನಾನು ಆಮೇಲೆ ಈಗ ನನಗೆ ಚೇಂಬರಿಂದ ಫೋನ್ ಬಂತು, ಬಾಮಾ ಗಿರೀಶ್ ಸರು ಮತ್ತು ಜಯಸಿಂಹ ಮುಸ್ಲಿ ಸರ್ ಫೋನ್ ಮಾಡಿದ್ರು ನನಗೆ. ಎಲ್ಲಿದ್ದೀರಾ ಅಂದರು, ಇಲ್ಲೇ ಡಿಸ್ಟ್ರಿಬ್ಯೂಷನ್ ಆಫೀಸಲ್ಲಿ ಇದ್ದೀನಿ ಅಂದೆ. ಸರಿ ಬನ್ನಿ ಆಫೀಸ್ ಹತ್ರ, ಇಲ್ಲೆಲ್ಲ ಒಂದು ಸ್ವಲ್ಪ ಬೇರೆ ಥರ ಇದೆ ಅಂದರು. ಆಮೇಲೆ ಬಂದು ಈಗ ಕೇಳಿದೆ ಒಳಗಡೆ ಬಂದು ಏನಾಯಿತು ಎತ್ತ ಅಂತ ಕೇಳಿದ್ದಕ್ಕೆ, ಹಿಂಗೆ ನಿಮ್ಮ ಮೇಲೆಲ್ಲ ಇದು ಮಾಡಿದ್ದಾರೆ, ನೋಡೋಣ ಅದು ಏನಾಗುತ್ತೆ ನೋಡೋಣ ಇರಿ, ನಾನು ಯಾರ್ದು ಸರಿ ಯಾರು ತಪ್ಪು ಅಂತ ನೋಡ್ತೀವಿ, ಅವ್ರು ಯಾರು ಬರ್ತಾರೋ ಬರಲಿ ಇರಿ ಅಂತ ಹೇಳಿದ್ರು. ಹಾಗಾಗಿ ನಾನು ಬಂದಿದ್ದೀನಿ.
ಸರ್, ಈಗ ಪ್ರತಿಭಟನೆಗೂ ಬಂದಿಲ್ಲ ಅವರು.
ಹ್ಞೂ.
ಎಲ್ಲೋ ಒಂದು ಕಡೆ ಸಿನಿಮಾ ರಿಲೀಸ್ ಆಗುವ ಸಂದರ್ಭದಲ್ಲಿ ಗಿಮಿಕ್ ಮಾಡುವಂಥ ಪ್ರಯತ್ನಗಳು ನಡೆಯುತ್ತೆ ಅನ್ನೋ ಒಂದು ಮಾತಿದೆ. ಇದು ಗಿಮಿಕ್ ಇದಾ ಹೇಗೆ?
ಇಲ್ಲ ಮೇಡಮ್, ಗಿಮಿಕ್ ಅಂದರೆ ನಾನು ಯಾವ್ದಾನ ಒಂದು ಚಿಕ್ಕ ಪುಟ್ಟದ್ದು ಯಾವ್ದನ್ನ ಗಿಮಿಕ್ ಮಾಡ್ಬೋದು. ಡೈರೆಕ್ಟಾಗಿ ಬ್ರಾಹ್ಮಣ ಮಹಾಸಭಾದ ಹೆಸರೇ ತೊಗೊಳಕ್ಕಾಗಲ್ಲ. ಯಾಕೆಂದರೆ ನನ್ನ ಹತ್ರ ಪ್ರೂಫ್ ಇದೆ, ಅವ್ರು ಮಾತಾಡಿರೋ ಆಡಿಯೋ ಇದೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ, ಮತ್ತು ಗೂಗಲಲ್ಲಿ ಸರ್ಚ್ ಮಾಡಿದ್ದೀನಿ ಅವ್ರು ಯಾರು ಏನು ಅಂತ ಹೇಳ್ಬಿಟ್ಟು. ಅಂದರೆ ಪುರೋಹಿತರ ಕ್ಷೇಮಾಭಿವೃದ್ಧಿ ಏನೋ ಬರ್ತಾರಲ್ಲ, ಪುರೋಹಿತರ ಕ್ಷೇಮಾಭಿವೃದ್ಧಿ ಅಂತ ಇದೆಯಲ್ಲ, ಅವರು ಅಂದರೆ ಅವ್ರ ನಂಬರು ನನಗೆ ಸುಮ್ಮನೆ ಸುಮ್ಮನೆ ಅವ್ರು ನಾನು ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ಅವ್ರ ಫೋಟೋನು ನನ್ನ ಹತ್ರ ಇದೆ, ಪ್ರೂಫ್ ಸಮೇತ ಇಟ್ಕೊಂಡಿದ್ದೀನಿ. ಫೋಟೋ, ಅವ್ರು ಮಾತಾಡೋ ಆಡಿಯೋ ಮತ್ತೆಲ್ಲ ಪ್ರೂಫ್ ಇಟ್ಕೊಂಡಿದ್ದೀನಿ. ಮತ್ತು ಮೆಸೇಜ್ ಮಾಡಿರೋದು ನನ್ನ ಹತ್ರ ಇದೆ, ಮೆಸೇಜ್ ಮಾಡಿದ್ದಾರೆ ಅವರು ನನಗೆ.
ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ಏನು?
ಏನಿಲ್ಲ ಸರ್, ಸಿನಿಮಾ ರಿಲೀಸ್ ಮಾಡ್ತೀವಿ, ಏನು ಆ ಥರದ್ದೇನು ತೊಂದರೆ ಇಲ್ಲ. ಸಿನಿಮಾ 23 ರಿಲೀಸ್ ಆಗುತ್ತೆ, ಅದ್ರದ್ದೇನು ತೊಂದರೆ ಇಲ್ಲ.
Okay sir, thank you.
ಇದು ನಿರ್ದೇಶಕರು ಹೇಳಿದಂತ ಮಾತುಗಳು. ಅಂಡ್ ಈಗ ಬ್ರಾಹ್ಮಣ ಅವ್ರದ್ದು ಏನೋ ಸಂಘ ಇತ್ತು, ಅವ್ರು ಬಂದಿದ್ರು, ಅವ್ರೇನ್ ಹೇಳಿದಾರೆ ಅಂತಂದ್ರೆ,
ಅವ್ರು ಫಿಲಿಂ ಚೇಂಬರ್ ಅಲ್ಲಿ ಏನ್ ಮಾತಾಡಿದ್ರು ಅಂತಂದ್ರೆ, ಅವರು ಅಷ್ಟೇ ಈ ಟ್ರೇಲರ್ನ ನೋಡಿ ಇವಾಗ yash shetty ಅವ್ರು ಹಿಂಗ್ ಕಾಣಿಸ್ಕೊಂಡಿದ್ದಾರೆ, ಅದೊಂದು ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಧಕ್ಕೆ ಉಂಟು ಮಾಡೋ ತರ ಒಂದು ರೀತಿ ಅದು ನಮ್ಗೆ ಕಾಣಿಸ್ತಾ ಇದೆ. ಏನಕ್ಕೆ ಅಂತಂದ್ರೆ ಯಾವುದೇ ರೀತಿ ಒಬ್ಬ ಪೊಲೀಸು ಕೂಡ ಈ ರೀತಿ ಇರೋದಿಲ್ಲ. ಅಂದ್ರೆ ಅವ್ರು ರುದ್ರಾಕ್ಷಿ ಹಾಕೊಂಡು ಈ ತರ ಎಲ್ಲ ಗಡ್ಡ ಬಿಟ್ಕೊಂಡು ಒಂದು ಮಹಿಳೆ ಹತ್ರ ಒಂದು ಈ ತರ ಒಂದು ಅಸಭ್ಯವಾಗಿ ನಡ್ಕೊಳ್ಳೋದು, ಆ ರೀತಿ ನಾವು ಯಾವ್ದು ನೋಡಿಲ್ಲ. ಅದ್ರ ಜೊತೆಗೆ ಒಂದು ಕಾಟೇರದು ಒಂದು ಅದ್ರ ಬಗ್ಗೆನೂ ಮಾತಾಡ್ತಾರೆ. ಏನು ಅಂತ ಅಂದ್ರೆ, ನೀನೊಂದು ಸೀನ್ ನೋಡಿದ್ಯಲ್ಲ, ಅವಿನಾಶ್ ಅವರು ಒಂದು ಆ ಹುಡ್ಗ ಒಂದು ಆ ನೀರ್ ಕುಡಿಯೋಕೆ ಅಂತ ಬಂದಾಗ ಅವ್ರಿಗೆ ಅಂತಾನೆ ಒಂದು ಸಪ್ರೇಟ್ ಲೋಟ ಕೊಟ್ಟಿರ್ತಾರೆ.
ಅದೇ ಆ ಹುಡ್ಗ ನೀರ್ ಕುಡಿಯೋದಕ್ ಬಂದಾಗ ಕೊಡೋದಿಲ್ಲ.
ಆ ವಿಷಯನೂ ಅವರು ಅದ್ರ ಬಗ್ಗೆನೂ ಮಾತಾಡಿದ್ರು.
ಅಂದ್ರೆ ಪದೇ ಪದೇ ಬ್ರಾಹ್ಮಣರನ್ನೇ ತಗೊಂಡು ಯಾಕೆ ಈ ತರ ಟಾರ್ಗೆಟ್ ಮಾಡ್ತಾ ಇದೀರ ಅನ್ನೋ ತರ.
ಒಂದು ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಅದು ಒಂದು ಏನು ಅಂತಂದ್ರೆ, ಇವಾಗ ಆ ಸಿನಿಮಾದ ಇವಾಗ ಒಂದು ಎಕ್ಸಾಂಪಲ್ ಆಗಿ ಒಂದು ಕಾಟೇರ ಸಿನಿಮಾದ ಎತ್ಕೊಂಡ್ವಿ ಅಂತ ಅಂದ್ರೆ, ಆ ಸಿನಿಮಾ ಆಗಿರೋದು ಒಂದು 70s 80s ಅಲ್ಲಿ ಅಲ್ವಾ?
1970s ಅಲ್ಲಿ
ಆ ಟೈಮಲ್ಲಿ ಹಂಗಿತ್ತೇನೋ ಅಲ್ವಾ, ಅದನ್ನ ನಮಗ್ ಗೊತ್ತಿಲ್ಲ, ಅವರು ಅದನ್ನ ತೋರ್ಸಿದಾರೆ ಅಷ್ಟೇ.
ಅವ್ರು ಅದನ್ನ ತೋರ್ಸಿದಾರೆ ಅಷ್ಟೇ, ಅವ್ರು ಅದನ್ನ ತೋರ್ಸಿದಾರೆ. ಬಟ್ ಇಲ್ಲ ಆಗ್ತಾ ಇರೋದು ಈ ಜನರೇಷನ್ ಅಲ್ಲಿ ಈ ತರ ಪೊಲೀಸ್ ಇರ್ತಾರ, ಅವ್ನ್ ರುದ್ರಾಕ್ಷಿ ಮಣಿ ಎಲ್ಲ ಹಾಕೊಂಡು ಅತ್ಯಾಚಾರ ಎಲ್ಲ ಮಾಡ್ತಾನ ಆ ಹೆಣ್ಮಕ್ಳ ಮೇಲೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರ್ಸಿದಾರೆ. ಸೊ ಈ ದೃಶ್ಯನ ಕಟ್ ಮಾಡಿ ಅಂತ ಒಂದು ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ರು. ಸೊ ಇವತ್ತಿಂದ ಅಪ್ಡೇಟು.
ಹೌದು.
ನೀನು ಏನಾದ್ರು ಹೇಳಂಗಿದ್ರೆ ಹೇಳ್ಬೋದು.
ಇಲ್ಲ, ಇನ್ನ ಅದು ಇನ್ನ ಆ ಸಿನಿಮಾ ಕೂಡ ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನ ಆ ಸಿನಿಮಾ ನೋಡಿ ಅದರ ರಿಲೀಸ್ ಡೇಟ್ ಯಾವಾಗ ಏನು ಅಂತಾನು ಅನೌನ್ಸ್ ಮಾಡ್ತಾರೆ.
ಹಂಗೆ ಅದೇ ಒಂದ್ ಸಿನಿಮಾನ ಒಂದ್ ಯಾವ್ದೋ ಒಂದ್ ದೃಶ್ಯ ನೋಡಿ ಜಡ್ಜ್ ಮಾಡಬಾರ್ದು ಅಂತ ಅವ್ರ ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವ್ರು ಹೇಳಿರೋದು.
ಹೌದು ಹೌದು,
ಸೊ ಸಿನಿಮಾ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ದೆ ಅವರು ಡೈರೆಕ್ಟರ್ ಕಡೆ ಏನು ಸಿನಿಮಾ ತಂಡದವ್ರು ಹೇಳಿರೋದು.
ಒಂದು ಮನವಿನ
ಬಟ್ ಬ್ರಾಹ್ಮಣರ ಸಂಘದಿಂದ ಬಂದವ್ರು ಏನಂದ್ರೆ ಬೇಡ, ಇದ್ ಇಲ್ಲಿಗೆ ಅದನ್ನ ಸೀನ್ ಎಲ್ಲ ಕಟ್ ಮಾಡಿ, ಇದು ಮುಂದೆ ಬೇರೆ ತರ ಇದಾಗುತ್ತೆ, ಕಟ್ ಮಾಡಿ ಅಂತ ಅವ್ರು ಹೇಳ್ತಾ ಇರೋದು. ಅಂಡ್ ಅವರು ಒಂದು ಮನವಿ ಪತ್ರ ಬಂದಿದೆ, ಆ ಮನವಿ ಪತ್ರನ ಒಂದು ಡಿಸ್ಪ್ಲೇ ಮಾಡಿದೀವಿ, ನೋಡಿ. ಅದರಲ್ಲಿ ಅವರು ಡೀಟೇಲ್ ಆಗಿ ಅವ್ರು ಏನಕ್ಕೆ ಒಂದು ಹೋರಾಟ
ಹೋರಾಟಕ್ಕೂ ಮಾಡ್ತಾ ಇದ್ದಾರೆ, ಇದನ್ನ ಏನಕ್ಕೆ ಸ್ಟಾಪ್ ಮಾಡ್ಬೇಕು ಅಂತ ಇದ್ದಾರೆ ಅನ್ನೋದು ಈ ಮನವಿ ಪತ್ರದಲ್ಲಿ ಇರುತ್ತೆ.
ಧರಣಿ ಇರುತ್ತೆ.
ಇನ್ನ ಈ ಸಿನಿಮಾ ಇನ್ನೇನು ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಮಾಡಿಲ್ಲ.
ರಿಲೀಸ್ ಡೇಟ್ ಅನೌನ್ಸ್ ಮಾಡಾದ್ಮೇಲೆ ಆ ಸಿನಿಮಾನ ನೋಡಿ ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನು ಟ್ರೈಲರು ನೋಡಿ ಸೂಕ್ಷ್ಮವಾಗಿ ಒಂದ್ಸತಿ ನೀವು ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಅಪ್ಡೇಟು. ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.